ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳ್ರಿ ಸರ್.
ಸರ್ ನಮಸ್ತೆ.
ಹಾಂ, ನಮಸ್ತೆ ಸರ್, ಹೇಳ್ರಿ.
ಹಾಂ, ನಮಗೊಂದು ಪ್ಯಾಸೆಂಜರ್ ವೆಹಿಕಲ್ ಕಳಿಸ್ಕೊಟ್ಟಿದ್ರಲ್ಲ ಸರ್, ಯಾವ್ದು ಐತ್ರಿ ಇದು?
ಅದು ಐಚರ್ Multix ಅಂತ ಹೇಳ್ರಿ.
ಐಚರ್ Multix ರೀ?
ಹಾಂ ರೀ.
ಓಕೆ, ಏನೈತ್ರಿ ಸರ್ ಮಾಡಲು?
ಮಾಡಲು ಎರಡು ಸಾವಿರದ ಹದಿನೇಳು ರೀ, ಸೆಕೆಂಡ್ ಓನರು.
ಹತ್ತು ಹದಿನೇಳು ಮಾಡಲು, ಸೆಕೆಂಡ್ ಓನರಾ ನೀವು?
ಹೌದು ರೀ.
ಓಕೆ ಸರ್, ರನ್ನಿಂಗೆಲ್ಲ ಎಷ್ಟು ಆಗೈತೆ ಸರ್ ಕಿಲೋಮೀಟ್ರು?
ರನ್ನಿಂಗು ಒಂದು ಇಪ್ಪತ್ತೈದು ಸಾವಿರ ಕಿಲೋಮೀಟ್ರ್ ರನ್ನಿಂಗ್ ಆಗಿದೆ, ಅದು ಮೀಟ್ರ್ ಬಂದಾಗಿದೆ.
ಇಪ್ಪತ್ತೈದು ಸಾವಿರ ಕಿಲೋಮೀಟ್ರ್ ಓಡಿ ಮೀಟ್ರ್ ಬಂದಾಗೈತೆ ರೀ?
ಹಾಂ, ಮೀಟ್ರ್ ಬಂದಾಗಿದೆ.
ಓಕೆ ಸರ್, ಟೈರ್ ಕಂಡೀಷನ್ ಯಾವ ಥರ ಐತ್ರಿ? ಫ್ರಂಟ ಬ್ಯಾಕ್ ಸೈಡ್ ಸ್ಟೆಪ್ನಿ ಐತೆ ಟೈರು?
ನಾಲ್ಕು ಹೊಸ ಟೈರ್ ಇದ್ದಾವೆ, ಸ್ಟೆಪ್ನಿ ಒಂದು ಒಂದು ಫಿಫ್ಟಿ ಪರ್ಸೆಂಟ್ ಐತ್ರಿ, forty fifty percent.
Okay sir, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ದಾರೆ ಬಾಡಿ ಲೈನಪ್ಪು?
ಬಾಡಿ ಶೋರೂಮಿಂದ ಹೆಂಗೆ ಬಂದಿತ್ತು ಅದೇ ಥರನೇ ಬಾಡಿ ಲೈನಪ್ ಐತೆ.
ಓಕೆ.
ಹಾಂ, engine B S three Tata Zip ಗಾಡಿದು ಇಂಜನ್ ಕೊಡ್ಸಿದ್ವಿ.
ಓಕೆ ಸರ್, ಇದೇನು ಗಾಡಿ ಏನು ಮಾಡಿಫೈ ಮಾಡಿದ್ದೀರಾ ಏನು ಶೋರೂಮಿಂದ ಇದೇ ಥರ ಬಂದಿರ ಬಂದಿರೋದಾ ಇದು?
ಇಲ್ಲ ಇಲ್ಲ ಇಲ್ಲ, ಶೋರೂಮಿಂದ ಇದೇ ಥರನೇ ಬರುತ್ತೆ.
ಓಕೆ, ಆದರೆ ಇಂಜನ್ ಮಾತ್ರ ಟಾಟಾ ಜಿಪ್ ಹಾಕ್ಸಿರ್ತಾರಾ?
ಬಟ್ ಹಾಂ, ಇಂಜನ್ ಮಾತ್ರ ಟಾಟಾ ಜಿಪ್ದು.
ಅಂದ್ರೆ ನೀವೇ ಹಾಕ್ಸಿದ್ದೀರಾ ಏನು ಏನು ಶೋರೂಮ್ ಕಡೆಯಿಂದನೇ ಆ ಥರ ಬಂತು ಅದು?
ಇಲ್ಲ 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 ಇಲ್ಲ, ನಾವೇ ಹಾಕ್ಸಿರೋದು. First party.
Tata Zip Tata Zip engine ನೀವು ಹಾಕ್ಸಿದ್ದೀರಾ?
ಹ್ಞೂ, ಹೌದು ಹೌದು, ಎಲ್ಲ.
ಅಂದರೆ ಶೋರೂಮಿಂದ ಬಂದಿರೋದು ಇಂಜನ್ ಬೇರೆನೇ ಐತ್ರಿ?
ಹಾಂ, ಇಂಜನ್ ಬೇರೆ ಇತ್ತು ರೀ ಅದು, ಬಟ್ ಅದು ಇಂಜನ್ ಕೆಲ್ಸಕ್ಕೆ ಬಂದಿತ್ತು, ಹಾಗಾಗಿ ಅದು ಬಂದ್ ಆಗಿತ್ತಲ್ಲ, ಹಿಂಗಾಗಿ ಎಲ್ಲ ಇವು ಏನು ಅದಾವೆ ನಮ್ಮ ಗಾಡಿ ಅಷ್ಟೇ ಐಚರ್ ಕಂಪ್ನಿದು ಅನ್ನಕ್ಕೆ ಅಷ್ಟೇ ಐಚರ್ ಕಂಪ್ನಿ.
ಹಾಂ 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 ಓಕೆ. ಓಕೆ.
ಬಟ್ ಇದ್ರಲ್ಲಿ ಇರೋವಂಥ ಎಲ್ಲ ಏನೈತೆ ಟಾಟಾ ಜಿಪ್ ಗಾಡಿದು ಎಲ್ಲ ಸಾಮಾನು ಕುಂದಿರ್ತವೆ ಇದಕ್ಕೆ.
ಟಾಟಾ ಜಿಪ್ ರೀ?
ಹಾಂ, ಟಾಟಾ ಜಿಪ್ಪು.
ಓಕೆ ರೀ ಸರ್, ಇದು ಗಾಡಿ ಎದಕ್ಕೆ ಏನು ಏನು ಯೂಸ್ ಮಾಡ್ಬೋದು ರೀ ಸರ್ ಇದರಲ್ಲಿ?
ಇದರಲ್ಲಿ ಎಲ್ಲ ಥರದ್ದು ಯೂಸ್ ಮಾಡ್ಬೇಕು ಬರುತ್ತೆ ರೀ. ಹೊಲಕ್ಕೆ ನೀರು ಹಾಸಕ್ಕೆ ಯೂಸ್ ಆಗುತ್ತೆ, ಇಲ್ಲ ರಾಶಿ ಮಿಷನ್ ಮಾಡ್ಬೋದು, ಇಲ್ಲ ಟಾಟಾ ಏಸ್ ಯಾವ ಥರ ಇರುತ್ತಲ್ಲ ಆ ಥರ ಮಾಡ್ಕೋಬೋದು.
ಹಾಂ. ಓಕೆ.
ಬೇಡಪ್ಪ ನಾವು ಕಾರ್ ಸಿಸ್ಟಮೆಟಿಕ್ ಮಾಡ್ತೀವಿ ಅಂದ್ರೆ ಕಾರ್ ಸಿಸ್ಟಮೆಟಿಕ್ ಮಾಡ್ಕೋಬೋದು.
ಓಕೆ ಎಲ್ಲ
ಅದಕ್ಕೆ Multix ಅಂತ ಹೆಸರು, ಅದ್ರ ಸಲುವಾಗಿ Multix ಅಂತ ಹೆಸರು ಇಟ್ಟಿದ್ದಾರೆ.
ಓಕೆ, ಎಲ್ಲ ಥರ ಯೂಸ್ ಮಾಡ್ಕೋಬೋದು ಇದು ಕಾರು.
ಹೌದು.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಎಲ್ಲ ಐತಲ್ಲ ಸರ್, ಎಫ್ ಸಿ ಇನ್ಸೂರೆನ್ಸ್ ಎರಡು?
ಎಲ್ಲ ರನ್ನಿಂಗ್ ಐತೆ ಸರ್.
ಓಕೆ ಸರ್, ನಿಮ್ದು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು ಮತ್ತು ಗಾಡಿ ಮೇಲೆ ಕೇಸಸ್, ಓವರ್ ಸಿಗ್ನಲ್ ಜಂಪ ಈ ಥರ ಏನೂ ಇಲ್ಲ ರೀ ಪ್ರಾಬ್ಲಮ್ಮು?
ಏನಿಲ್ಲ, ಸಿ ಸಿ ಕಂಡೀಷನ್ ಕೊಡ್ತೀವಿ.
ಓಕೆ, ಮೈಲೇಜ್ ತಲೆ ಏನು ಬರ್ತದೆ ರೀ ಸರ್?
ಮೈಲೇಜು ತರ್ಟಿ ಫೈವ್ ಕಂಪ್ನಿಯವ್ರು ಹೇಳ್ತಿದ್ರು, ಬಟ್ ಇದು ಟಾಟಾ zip B S three engine ಹಾಕಿರೋದ್ರಿಂದ ಫಾರ್ಟಿ ಹತ್ತತ್ರ ಫಾರ್ಟಿ ಬರ್ತದೆ.
ಹಾಂ.
ಲೋಡ್ ಹಾಕಿದ್ರೆ ತರ್ಟಿ ಫೈವ್ ಬರುತ್ತೆ, ಲೋಡ್ ಇಲ್ಲ ಅಂದರೆ ಫಾರ್ಟಿ ಸನಕ್ಕೆ ಹತ್ತತ್ರ ಫಾರ್ಟಿ ಬರುತ್ತೆ, ತರ್ಟಿ ಏಟು ತರ್ಟಿ ಸೆವೆನ್ನು ಹಿಂಗೆ ಬರುತ್ತೆ.
ನಲ್ವತ್ತು. ಹ್ಞೂ ಹಾಂ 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 ಎಮ್ ಟಿ ಇದ್ರೆ ನಾಲ್ ಮೂವತ್ತೆಂಟು ನಲ್ವತ್ತರ ತನಕ ಬರ್ತೈತಿ. ಎಮ್ ಟಿ ಇರಲಿಲ್ಲ ಅಂದ್ರೆ, ಲೋಡ್ ಇತ್ತಂದ್ರೆ ಮೂವತ್ತೈದರ ತನಕ ಬರ್ತೈತೆ ರೀ?
ಮೂವತ್ತೈದರ ತನಕ ಅಂತೂ ಬಂದೇ ಬರುತ್ತೆ.
ಓಕೆ ರೀ ಸರ್. ಹಾಂ, ಇವಾಗ ರೇಟ್ ಏನು ಹೇಳಕತ್ತೀರಿ ಗಾಡಿಗೆ?
ರೇಟು ಒಂದು ಎಪ್ಪತ್ತು ರೀ.
ಒಂದು ಲಕ್ಷದ ಎಪ್ಪತ್ತು ಸಾವಿರ?
ಹಾಂ ರೀ.
ಕೊಡೋ ರೇಟ್ ರೀ?
ಏ ಕೊಡೋದೇ ರೀ ಒಂದು ಎಪ್ಪತ್ತು. ಒಂದು ಸ್ವಲ್ಪ ಮುಂದೆ ಬಂದ್ರೆ, ನಿಮ್ಮ ಕಡೆಯಿಂದ ಬಂದರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡೋಣ ರೀ ಅಷ್ಟೇ.
ಹೆಚ್ಚಿಗೆ ಮಾಡಿಕೊಡ್ತೀರಾ ಒಂದು ಎಪ್ಪತ್ತರಲ್ಲಿ?
ಹಾಂ, ಒಂದು ಎಪ್ಪತ್ತು, ಸ್ವಲ್ಪ ನೆಗೋಷಿಯಬಲ್ ಮಾಡಿ ಕೊಡೋಣ ರೀ ಅಷ್ಟೇ.
ಓಕೆ, ಡಾಕ್ಯುಮೆಂಟ್ಸ್ನು ಎಲ್ಲ ರನ್ನಿಂಗ್ ಆಗುತ್ತಂದ್ರಿ?
ಎಲ್ಲ ಕಂಡೀಷನ್ ಐತೆ ರೀ, ಡಾಕ್ಯುಮೆಂಟ್ಸ್ ಕಂಡೀಷನ್ನು.
ಹ್ಞೂ.
ಮತ್ತು ನಿನ್ನೆ ಇಲ್ಲ, ಇದು ಇದೇ ವಾರದಲ್ಲೇನ ಒಂದು ಕ್ರ್ಯಾಂಕು ಹೊಸದೇ ಕ್ರ್ಯಾಂಕ್ ಹಾಕಿದ್ದೀವಿ ಹನ್ನೊಂದು ಸಾವಿರ ರೂಪಾಯಿ ಕೊಟ್ಟು.
ಹೌದಾ?
ಕ್ರ್ಯಾಂಕ್ ಹೊಸದು, ಹೆಡ್ ಹೊಸದು, ಫೋ ನಾಲ್ಕು ಟಯರ್ ಹೊಸದು.
ಓಕೆ.
ಎಲ್ಲ ಗಾಡಿ ಕಂಡೀಷನಲ್ಲಿ ಇದೆ.
ಓಕೆ ಸರ್, ಇದ್ರ ಇದ್ರ ಟಯರ್ ಕೂಡ ಟಾಟಾ ಜಿಪ್ದು ಹಾಕ್ಸಿದ್ದೀರಾ ಹೆಂಗೆ?
ರನ್ನಿಂಗ್ ಕಂಡೀಷನ್ ಇದೆ. ಇಲ್ಲ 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 tyre one five one fifty five bar thirteen ಬರುತ್ತೆ, ಹದಿಮೂರು ಸೈಜ್ ಬರುತ್ತೆ ಇದಕ್ಕೆ.
ಹಾಂ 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 ಕಂಪ್ನಿ ಫಿಟೆಡ್ ಐತ್ರಿ ಟಯರ್?
ಹಾಂ, ಕಂಪ್ನಿ ಫಿಟೆಡೇ ಬರ್ತದೆ.
ಓಕೆ ರೀ ಸರ್, ಓಕೆ. ತಮ್ಮ ಲೊಕೇಶನ್ ಸರ್ ಗಾಡಿ ಇರುವಂಥದ್ದು?
ಇಳಕಲ್ ರೀ.
ಇಳಕಲ್ ಟೌನ್ ಅಕ್ಕಪಕ್ಕ ಹಳ್ಳಿ ಸರ್?
ಇಳ್ಕಲ್ಲಿಂದ ಒಂದು ಇಳಕಲ್ಲ ನಿಯರ್ ಬಂದರೆ ಇದು ಮಾಡ್ತೀವಿ.
ಹ್ಞೂ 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 ಓಕೆ, ಸಿಗ್ತಾರೆ ಇಳಕಲ್ ಬಂದರೆ?
ಹಾಂ, ಇಳಕಲ್ ಬಂದರೆ ಸಿಗ್ತೀವಿ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇ ಐತ್ರಿ ತಮ್ಮದು?
ಹಾಂ, ಇದೆ ನೋಡಿರಿ ಕಾಂಟ್ಯಾಕ್ಟ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ರೀ. ನೋಡಿರಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿಕೊಡಿ, ಓಕೆನಾ?
ಓಕೆ ರೀ, ವಾಟ್ಸಪ್ಪಿಗೆ ಹಾಕಿರಿ ಸರ್ ವಾಪಸ್ ನನಗೆ.
ಓಕೆ ಸರ್, ಹಾಕಿ ಹಾಕತ್ತೀನಿ.
ಹಾಂ,
ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿಕೊಡಿ sir.
Okay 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 okay.
Okay, thank you sir.